ನಮಸ್ಕಾರ, ನಾನು ಸಪ್ನಾ. ಅಸ್ತಿತ್ವದಲ್ಲಿರೋ ಸಾಮಾಜಿಕ ನ್ಯಾಯದ ನೀತಿಗಳನ್ನು ಮತ್ತಷ್ಟು ಉತ್ತಮಗೊಳಿಸೋದಕ್ಕೆ ಅಡಚಣೆಯಾಗಿದ್ದ ದೀರ್ಘಕಾಲದ ಕಾನೂನನ್ನ ಸುಪ್ರೀಂ ಕೋರ್ಟ್ ಅಂತಿಮವಾಗಿ ರದ್ದುಗೊಳಿಸಿದೆ. ಸುಪ್ರೀಂ ಕೋರ್ಟ್ನ ಏಳು ಸದಸ್ಯರ ಪೀಠ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾದ ಮೀಸಲಾತಿಯನ್ನ ಉಪವರ್ಗೀಕರಣ ಮಾಡೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಅನುಮತಿನ ನೀಡಿದೆ. ಎಸ್ಸಿ ಎಸ್ಟಿ ವರ್ಗದಲ್ಲಿ ದೃಢೀಕರಣದ ಪ್ರಯೋಜನ ಪಡೆಯೋದಕ್ಕೆ creamy layer ಅಂದ್ರೆ ಕೆನೆ ಪದರ ಅಳವಡಿಕೆಗೆ ಸೂಚನೆಯನ್ನ ನೀಡಿದೆ. ಈ ತೀರ್ಪಿನ ನಿಖರವಾದ ಸೂತ್ರೀಕರಣ ಮತ್ತು ಅನುಷ್ಠಾನದಲ್ಲಿ ವಿಶೇಷವಾಗಿ creamy layer ಭಾಗದಲ್ಲಿ ಅನೇಕ ಸಮಸ್ಯೆಗಳಿದ್ರು ಮೀಸಲಾತಿ ಹಂಚಿಕೆಯಲ್ಲಿ ಭಾರತದ ನ್ಯಾಯಶಾಸ್ತ್ರದ ಸುದೀರ್ಘ ಇತಿಹಾಸದಲ್ಲಿ ಇದೊಂದು ಗಮನಾರ್ಹ ಹೆಜ್ಜೆಯಾಗಿದೆ. ಈ ತೀರ್ಪು ಸಾಮಾಜಿಕ ನ್ಯಾಯದ ನೀತಿಗಳು ಮತ್ತು ರಾಜಕೀಯದ ಮೇಲಿನ ಆಕ್ರಮಣವನ್ನ ಎದುರಿಸೋದಕ್ಕೆ ಹಾಗೂ ಸಾಮಾಜಿಕ ನ್ಯಾಯವನ್ನ ಸಾಕಾರಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ಪಂಜಾಬ್ ಸರ್ಕಾರ ವರ್ಸಸ್ ದೇವೇಂದ್ರ ಸಿಂಗ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನ ಈ ಬಹು ನಿರೀಕ್ಷಿತ ತೀರ್ಪು ಪರಿಶಿಷ್ಟ ಜಾತಿಗಳನ್ನ ಉಪವರ್ಗೀಕರಿಸುವಲ್ಲಿ ರಾಜ್ಯ ಸರ್ಕಾರಗಳಿಗಿದ್ದ ಅಡೆತಡೆಗಳನ್ನ ತೊರೆದು ಹಾಕಿದೆ. ಒಳ ಮೀಸಲಾತಿ ವಿಚಾರದಲ್ಲಿ ತಮ್ಮ ಅಧಿಕಾರ ಮಿತಿಗಳನ್ನ ದಾಟೋದಕ್ಕೆ ರಾಜ್ಯ ಸರ್ಕಾರಗಳು ನಡೆಸಿದ ಇಪ್ಪತ್ತು ವರ್ಷಗಳ ಸುದೀರ್ಘ ಕಾನೂನು ಹೋರಾಟಕ್ಕೆ ಇದೀಗ ಜಯ ತಂದುಕೊಟ್ಟಿದೆ. ಅಂದಹಾಗೆ ಸಂವಿಧಾನದ ಮೂರ್ನೂರ ನಲವತ್ತೊಂದನೇ ವಿಧಿಯ ವ್ಯಾಖ್ಯಾನವು ವಿವಾದದ ಅಂಶ ಆಗಿತ್ತು. ಈ ವಿಧಿಯು ದೇಶದಾದ್ಯಂತ ಪರಿಶಿಷ್ಟ ಜಾತಿಗಳೆಂದು ಪರಿಗಣಿಸಬೇಕಾದ ಜಾತಿಗಳ ಪಟ್ಟಿಯನ್ನ ನಿರ್ಧರಿಸೋದಕ್ಕೆ ರಾಷ್ಟ್ರಪತಿಗಳಿಗೆ ಅಧಿಕಾರನ ನೀಡಿತು. ಅಲ್ಲದೆ ಎರಡ್ ಸಾವಿರದ ನಾಲ್ಕರಲ್ಲಿ ಇ ವಿ ಚಿನ್ನಯ್ಯ ವರ್ಸಸ್ ಆಂಧ್ರ ಪ್ರದೇಶ ಸರ್ಕಾರ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನ ಐದು ಸದಸ್ಯರ ಪೀಠ ನೀಡಿದ್ದ ಆದೇಶ ಉಪ ಕೋಟಾಗಳನ್ನ ನೀಡೋ ಉದ್ದೇಶಕ್ಕಾಗಿ ಜಾತಿ ಉಪ ವರ್ಗೀಕರಣ ಮಾಡೋ ಸರ್ಕಾರಗಳ ಯಾವುದೇ ಪ್ರಯತ್ನ ಕಾನೂನು ಬಾಹಿರ ಅಂತ ಹೇಳಿತು. ಅಲ್ಲದೆ ಮೂರ್ನೂರ ನಲವತ್ತೊಂದನೇ ವಿಧಿಯ ಅಡಿಯಲ್ಲಿ ಎಲ್ಲಾ ಪರಿಶಿಷ್ಟ ಜಾತಿಗಳು ಉಪ ವರ್ಗೀಕರಣ ಮಾಡೋದಕ್ಕೆ ಸಾಧ್ಯ ಆಗದ ಏಕರೂಪದ ವರ್ಗ ಅಂತ ಹೇಳಿತ್ತು. ಇ ವಿ ಚಿನ್ನಯ್ಯ ಪ್ರಕರಣದಲ್ಲಿ ಆ ತೀರ್ಪು ಸಾಮಾಜಿಕ ವಾಸ್ತವದಿಂದ ದೂರ ಉಳಿದಿತ್ತು. ಅಲ್ಲದೆ ಸಾಮಾಜಿಕ ನೆಲೆಯಲ್ಲಿ ಮೂಲಭೂತ ಸಂಪರ್ಕ ಇಲ್ಲದೆ ಬಳಲ್ತಾ ಇತ್ತು. ಎಸ್ಸಿ ಎಸ್ಟಿ ಅಂತಹ ವರ್ಗಗಳು ವಿವಿಧ ರೀತಿಯ ಸಾಂಪ್ರದಾಯಿಕ ಉದ್ಯೋಗಗಳ ಆಧಾರದ ಮೇಲೆ ವಿಭಿನ್ನ ಸಾಮಾಜಿಕ ಸ್ಥಾನಮಾನವನ್ನ ಹೊಂದಿರೋ ಸಮುದಾಯಗಳ ಅತ್ಯಂತ ದೊಡ್ಡ ಬುಟ್ಟಿಗಳಾಗಿವೆ. ಆದ್ರಿಂದ ಆ ತೀರ್ಪು ವಿಭಿನ್ನ ಸಮುದಾಯಗಳ ವಿವಿಧ ಹಂತದ ಅನಾನುಕೂಲತೆಯನ್ನ ಒಪ್ಪಿಕೊಳ್ಳುವಲ್ಲಿ ವಿಫಲ ಆಗಿತ್ತು. ಹಾಗೆ ನೋಡಿದ್ರೆ ಐತಿಹಾಸಿಕವಾಗಿ ಎಸ್ಸಿ ಎಸ್ಟಿ ಸಮುದಾಯದೊಳಗೆ ಅತ್ಯಂತ ಅಂಚಿಗೆ ತಳ್ಳಲ್ಪಟ್ಟ ಸಮುದಾಯಗಳು ಆಧುನಿಕ ಶಿಕ್ಷಣ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಅವಕಾಶ ವಂಚಿತ ಆಗಿದ್ವು. ಆದ್ರಿಂದ ದೃಢೀಕರಣ ನೀತಿಗಳ ಲಾಭವನ್ನ ಪಡೆಯುವಲ್ಲಿಯೂ ಹಿಂದೆ ಉಳಿದಿದ್ವು. ಇದನ್ನ ಬಿಹಾರದ ಇತ್ತೀಚಿನ ಜಾತಿ ಸಮೀಕ್ಷೆ ಬಹಿರಂಗಪಡಿಸಿದೆ.
ಬಿಹಾರ ಜಾತಿ ಗಣತಿಯ ಅಂಕಿಅಂಶಗಳು ಎಸ್ಸಿ ವರ್ಗದ ವಿವಿಧ ಜಾತಿಗಳ ನಡುವೆ ಶೈಕ್ಷಣಿಕವಾಗಿ ಸಂಪೂರ್ಣ ಅಸಮಾನತೆಯನ್ನು ತೋರಿಸಿದೆ. ಪ್ರತಿ ಹತ್ತು ಸಾವಿರ ವ್ಯಕ್ತಿಗಳಲ್ಲಿ ನೂರ ಇಪ್ಪತ್ನಾಲ್ಕು ಧೋಬಿಗಳು ಉನ್ನತ ಶಿಕ್ಷಣ ಪದವಿಗಳನ್ನು ಹೊಂದಿದ್ದಾರೆ. ಆದರೆ ದುಸಾದ್ ಮತ್ತು ಅತ್ಯಂತ ಹಿಂದುಳಿದ ಮುಸಾಹರ್ ಸಮುದಾಯದಲ್ಲಿ ಪ್ರತಿ ಹತ್ತು ಸಾವಿರ ಜನರಲ್ಲಿ ಕ್ರಮವಾಗಿ ಕೇವಲ ನಲವತ್ತೈದು ಮತ್ತು ಒಬ್ಬರು ಮಾತ್ರನೇ ಉನ್ನತ ಶಿಕ್ಷಣನ ಪಡೆದಿದ್ದಾರೆ. ತಮಿಳುನಾಡಿನಲ್ಲಿ ರಾಜ್ಯದ ಎಸ್ಸಿ ಜನಸಂಖ್ಯೆಯಲ್ಲಿ ಅರುಂಧತಿಯಾರ್ ಸಮುದಾಯದ ಜನರು ಶೇಕಡ ಹದಿನಾರರಷ್ಟಿದ್ದಾರೆ. ಆದಾಗ್ಯೂ ಸರ್ಕಾರಿ ನೌಕರರಲ್ಲಿ ಅವರ ಪಾಲು ಕೇವಲ ಶೇಕಡ ಜೀರೋ ಪಾಯಿಂಟ್ ಐದರಷ್ಟಿದೆ. ಇಂತಹ ಅಸಮಾನತೆಗೆ ಸಾಮಾನ್ಯವಾದ ಪರಿಹಾರ ಅಂದ್ರೆ ವರ್ಗವನ್ನ ಎರಡು ಅಥವಾ ಹೆಚ್ಚಿನ ಉಪವರ್ಗಗಳಾಗಿ ವಿಂಗಡಿಸೋದು ಮತ್ತು ಜನಸಂಖ್ಯೆಯಲ್ಲಿ ಅವರ ಪಾಲಿಗೆ ಅನುಗುಣವಾಗಿ ಪ್ರತಿ ಉಪವರ್ಗಗಳಿಗೆ ಪ್ರತ್ಯೇಕ ಕೋಟಾಗಳನ್ನ ನಿಗದಿಪಡಿಸೋದು. ಆ ನಿಟ್ಟಿನಲ್ಲಿ ಪಂಜಾಬ್, ಹರಿಯಾಣ, ಆಂಧ್ರ ಪ್ರದೇಶ್ ಮತ್ತು ಬಿಹಾರ ರಾಜ್ಯ ಸರ್ಕಾರಗಳು ಪ್ರಯತ್ನಿಸಿದಾವೆ. ಆದರೆ ಆ ಪ್ರಯತ್ನಗಳು ನ್ಯಾಯಾಂಗದ ಅಸಮ್ಮತಿಯ ಕಾರಣದಿಂದಾಗಿ ವಿಫಲ ಆಗಿದ್ದಾವೆ. ಅಂತಿಮವಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಿಜೆಐ ಆರ್ ಎಂ ಲೋಧಾ ಅವರ ಅವಲೋಕನಗಳು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಐವರು ಸದಸ್ಯರ ಸಾಂವಿಧಾನಿಕ ಪೀಠದ ತೀರ್ಪಿನ ನಂತರ ಪ್ರಕರಣವನ್ನ ಅಂತಿಮ ವಿಚಾರಣೆಗೆ ಏಳು ಸದಸ್ಯರ ವಿಸ್ತೃತ ಪೀಠಕ್ಕೆ ಉಲ್ಲೇಖಿಸಲಾಗಿತ್ತು. ಈಗ ಸಿಜೆಐ ಡಿವೈ ಚಂದ್ರಚೂಡ ಅವರೇ ಸ್ವತಃ ರಚಿಸಿರೋ ತೀರ್ಪು ರೂಪಕ್ಕಿಂತ ವಸ್ತುನಿಷ್ಠತೆಗೆ ಹೆಚ್ಚು ಆದ್ಯತೆ ನೀಡಿದೆ. ಅತ್ಯಂತ ವೈವಿಧ್ಯಮಯವಾದ ಪರಿಶಿಷ್ಟ ಜಾತಿಗಳೊಳಗೆ ವಿತರಣಾ ನ್ಯಾಯದ ಅಳವಡಿಕೆಯನ್ನ ಪ್ರಶಂಸಿಸುತ್ತೆ. ಹೆಚ್ಚು ಪ್ರಯೋಜನಕಾರಿ ನೀತಿಗಳಿಗೆ ಅರ್ಹವಾದ ಗುಂಪುಗಳನ್ನ ಗುರುತಿಸೋದಕ್ಕೆ, ಪರಿಶಿಷ್ಟ ಜಾತಿಗಳನ್ನ ಉಪವರ್ಗೀಕರಿಸೋದಕ್ಕೆ ರಾಜ್ಯ ಸರ್ಕಾರಗಳು ಸಮರ್ಥ ಆಗಿದ್ದಾವೆ ಅನ್ನೋ ಅಭಿಪ್ರಾಯಪಟ್ಟಿದೆ. ಕಾನೂನಿನ ಸಮಾನ ರಕ್ಷಣೆ ಅಂದ್ರೆ ಭಿಕ್ಷುಕ ಮತ್ತು ರಾಜ ಇಬ್ಬರನ್ನ ಬೀದಿಗಳಲ್ಲಿ ಭಿಕ್ಷೆ ಬೇಡೋದನ್ನ ನಿಷೇಧಿಸೋ ನಿಯಮ ಅಲ್ಲ ಅಂತ ಅದು ದೃಢವಾಗಿ ಹೇಳಿದೆ. ಇ ವಿ ಚಿನ್ನಯ್ಯ ಪ್ರಕರಣದ ತೀರ್ಪನ್ನ ರದ್ದುಪಡಿಸೋ ಮೂಲಕ ಅದರ ನಿಯಮಗಳಿಗಿದ್ದ ಔಪಚಾರಿಕ ಕಾನೂನು ಬದ್ಧತೆಯನ್ನ ತೊಡೆದು ಹಾಕೋ ಮೂಲಕ ನ್ಯಾಯಾಲಯ ಪರಿಶಿಷ್ಟ ಜಾತಿಗಳೊಳಗೆ ಅತ್ಯಂತ ಹಿಂದುಳಿದ ವರ್ಗಗಳ ಬಗ್ಗೆ ಸೂಕ್ಷ್ಮತೆಯನ್ನ ಪ್ರದರ್ಶಿಸಿದೆ. ಜೊತೆಗೆ ತಳ ಸಮುದಾಯಗಳ ಐತಿಹಾಸಿಕ ಕುಂದು ಕೊರತೆಗಳನ್ನ ಪರಿಹರಿಸೋ ಕ್ರಮಗಳನ್ನ ಪಟ್ಟಿ ಮಾಡಿದೆ. ಅದೇ ಸಮಯದಲ್ಲಿ ನ್ಯಾಯಮೂರ್ತಿ ಪಂಕಜ್ ಮಿಥಾಲ್ ಅವರ ವ್ಯತಿರಿಕ್ತ ಹೇಳಿಕೆಗಳ ಹೊರತಾಗಿಯೂ ತೀರ್ಪು ಸಾವಿರದ ಒಂಬೈನೂರ ತೊಂಬತ್ತೆರಡರ ಇಂದ್ರ ಸಾಹ್ನಿ ಪ್ರಕರಣದ ತೀರ್ಪಿನಲ್ಲಿ ಪ್ರಸ್ತಾಪಿತವಾದ ಸಾಮಾಜಿಕ ನ್ಯಾಯ ಮತ್ತು ಕಾನೂನು ಒಮ್ಮತವನ್ನ ಬಲಪಡಿಸುತ್ತೆ. ಇದು ಹೆಚ್ಚು ಪರಿಣಾಮಕಾರಿಯಾದ ನ್ಯಾಯೋಚಿತವಾದ ಆಡಳಿತಕ್ಕಾಗಿನ ಹೋರಾಟವನ್ನ ಉತ್ಕೃಷ್ಟಗೊಳಿಸುತ್ತೆ.
ಸಾಮಾಜಿಕ ನ್ಯಾಯಕ್ಕಾಗಿ ಕಾನೂನಾತ್ಮಕದ ಯಾವುದೇ ವರ್ಗೀಕರಣಗಳು ಸಮಂಜಸ ಮತ್ತು ತರ್ಕಬದ್ಧ ಆಗಿರಬೇಕು. ಇದು ಸಾಮಾಜಿಕ ನ್ಯಾಯಕ್ಕಾಗಿ ದಾಖಲೆ ಆಧಾರಿತ ನೀತಿಗಳ ದೀರ್ಘಾವಧಿಯ ಅಗತ್ಯವನ್ನ ದೃಢೀಕರಿಸುತ್ತೆ. ತನ್ನ ತೀರ್ಪಿನಲ್ಲಿ ಇ ಡಬ್ಲ್ಯೂ ಎಸ್ ಕೋಟಾವನ್ನ ಬಹುತೇಕ ಕೈಬಿಟ್ಟಿರೋ ನ್ಯಾಯಾಲಯ ಅಂಕಿ ಅಂಶಗಳೊಂದಿಗೆ ನೀತಿಗಳ ಅನುಷ್ಠಾನದ ಬಗ್ಗೆ ಮಾತಾಡಿರೋದು ರಾಷ್ಟ್ರವ್ಯಾಪ್ತಿ ಜಾತಿ ಜನಗಣತಿಯ ಅಗತ್ಯವನ್ನ ಬಲಪಡಿಸುತ್ತೆ. ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರು ಎಸ್ಸಿ ಎಸ್ಟಿ ವರ್ಗದೊಳಗೂ ಶತಮಾನಗಳಿಂದ ಹೆಚ್ಚು ದಬ್ಬಾಳಿಕೆಯನ್ನ ಎದುರಿಸ್ತಾ ಇರೋ ವರ್ಗಗಳಿದಾವೆ. ಆ ವರ್ಗಗಳಿಗೆ ಪ್ರಾತಿನಿಧ್ಯ ಮತ್ತು ಅವಕಾಶಗಳು ಹೆಚ್ಚಾಗಿ ದೊರೀತಾ ಇಲ್ಲ, ಅಸಮಾನತೆ ನೆಲದ ವಾಸ್ತವ ಆಗಿದೆ ಅಂತ ಹೇಳಿದ್ದಾರೆ. ಎಸ್ಸಿ ಸಮುದಾಯಕ್ಕೆ ಸೇರಿದವರಾಗಿದ್ರು ಅಧಿಕಾರಶಾಹಿ ಮತ್ತು ಸಾಮಾನ್ಯ ಕಾರ್ಮಿಕರ ಮಕ್ಕಳನ್ನ ಸಮಾನರಂತ ಪರಿಗಣಿಸೋದು ಸಂವಿಧಾನದ ಆದೇಶವನ್ನ ಸೋಲ್ಸುತ್ತೆ ಅಂತ ಅವ್ರು ಹೇಳಿದ್ದಾರೆ. ಆದಾಗ್ಯೂ ಎಸ್ಸಿ ಜಾತಿ ಉಪವರ್ಗೀಕರಣದೊಳಗೆ ಕ್ರೀಮಿ ಲೇಯರ್ ಅನ್ನ ಅಳವಡಿಸಬೇಕು ಅಂತ ಹೇಳಿದ್ದಾರೆ. ನ್ಯಾಯಾಲಯದ ತೀರ್ಪಿನಂತೆ ಪರಿಶಿಷ್ಟ ಜಾತಿಯೊಳಗೆ ಕ್ರೀಮಿ ಲೇಯರ್ ಅನ್ನ ವಿಸ್ತರಿಸಬಹುದೇ? ಇಲ್ಲಿವರೆಗೂ ಮೀಸಲು ವರ್ಗದೊಳಗೆ ಸವಲತ್ತು ಪಡೆದ ವಿಭಾಗಗಳನ್ನ ಹೊರಗಿಡೋ ನೀತಿ ಒಬಿಸಿಗೆ ಅನ್ವಯ ಆಗ್ತಾ ಇದೆ. ಆದ್ರೆ ಎಸ್ಸಿ ಅಥವಾ ಎಸ್ಟಿ ವರ್ಗಕ್ಕೆ ಅನ್ವಯಿಸೋದಿಲ್ಲ. ಈ ಸಮಸ್ಯೆಯನ್ನ ಸಾಂವಿಧಾನಿಕ ಪೀಠ ಸರಿಯಾಗಿ ಉಲ್ಲೇಖಿಸಿಲ್ಲ. ಆದ್ರೂ ನ್ಯಾಯಮೂರ್ತಿ ವಿಕ್ರಮ್ನಾಥ್ ಅವರು ಸ್ಪಷ್ಟಪಡಿಸಿದಂತೆ ಕ್ರೀಮಿ ಲೇಯರ್ ಅನ್ನ ಗುರುತಿಸೋ ಮಾನದಂಡಗಳು ಒಬಿಸಿಗಳ ಸಂದರ್ಭದಲ್ಲಿ ಬಳಸೋ ಮಾನದಂಡಕ್ಕಿಂತ ಭಿನ್ನ ಆಗಿರಬೇಕು. ಈ ರೀತಿಯ ಮಹತ್ವದ ತೀರ್ಪು ಕಾನೂನು ಮತ್ತು ರಾಜಕೀಯ ವಲಯಗಳಲ್ಲಿ ವಿವಾದಕ್ಕೆ ಒಳಗಾಗಬಹುದು. ಇದು ದೃಢೀಕರಣ ಕ್ರಿಯೆಯ ಆಡಳಿತಾತ್ಮಕ ದುರ್ಬಲಗೊಳಿಸುವಿಕೆಗೆ ಕಾರಣ ಆಗಬಹುದು. ಈ ವಿವಾದ ರಾಜಕೀಯವಾಗಿ ದಲಿತರನ್ನ ವಿಭಜಿಸೋ ಪ್ರಸ್ತುತ ಆಡಳಿತದ ಕ್ರಮಗಳಿಗೆ ಸಹಾಯ ಮಾಡಬಹುದು. ಸ್ಪಷ್ಟವಾಗಿ ಹೇಳೋದಾದ್ರೆ ಈ ಕಾನೂನು ಮತ್ತು ರಾಜಕೀಯ ವಿವಾದಗಳು ಅತ್ಯಂತ ಹಿಂದುಳಿದ ದಲಿತ ಸಮುದಾಯಗಳ ನಡುವೆ ರಾಜಕೀಯ ಅಸಮಾಧಾನದ ಜೊತೆಗೆ ಆಂತರಿಕ ಭಿನ್ನಾಭಿಪ್ರಾಯಗಳು ಮತ್ತು ತಾರತಮ್ಯದ ನೆಲದ ವಾಸ್ತವತೆಯನ್ನ ನಿರ್ಲಕ್ಷಿಸ್ತವೆ. ಸಾಮಾಜಿಕ ನ್ಯಾಯದ ರಾಜಕಾರಣ ಮತ್ತು ನೀತಿಗಳಿಗೆ ಬದ್ಧರಾಗಿರೋರು ಅಂತಹ ಸಮಸ್ಯೆಗಳನ್ನ ಕಾರ್ಪೆಟ್ ಅಡಿಗೆ ತಳ್ಳಬಾರದು. ಬದಲಾಗಿ ಅವರು ಈ ತೀರ್ಪನ್ನ ಸ್ವಾಗತಿಸಬೇಕು. ಅತ್ಯಂತ ಹಿಂದುಳಿದ ಸಮುದಾಯಗಳನ್ನ ಎಚ್ಚರಿಕೆಯಿಂದ ಸಾಕ್ಷ್ಯಾಧಾರಿತವಾಗಿ ಗುರುತಿಸಬೇಕು. ಜೊತೆಗೆ ಉಪವರ್ಗೀಕರಣ ಹಾಗೂ ಕ್ರೀಮಿ ಲೇಯರ್ಗಳು ಎಸ್ಸಿ ಎಸ್ಟಿ ಕೋಟಾದ ಸೀಟುಗಳನ್ನ ಮೀಸಲು ರಹಿತ ವರ್ಗಗಳಿಗೆ ತಿರುಗಿಸೋ ಮಾರ್ಗವಾಗದಂತೆ ನೋಡ್ಕೊಳ್ಳೋದಕ್ಕೆ ನಿಬಂಧನೆಗಳನ್ನ ಜಾರಿಗೊಳಿಸಬೇಕು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.